ಇವತ್ತು ಏನು ಸುಧಾಕರ್ ರೆಡ್ಡಿ ಅವರು ಮಿನಿಸ್ಟ್ರು ಇವತ್ತು ಏನು ನಮ್ಮ ತಾಲೂಕಿನಲ್ಲಿ ಕೋಟ್ಯಾಂತರ ರೂಪಾಯಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರ ಸೂಚನೆ ಸಲಹೆಯಂತೆ ಈ ಒಂದು ಪೆದ್ದೂರು ಗ್ರಾಮ ಪಂಚಾಯತನ್ನು ಸಹ ತಾವು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಲಿಕ್ಕೆ ತಾವು ಅವರ ಒಂದು ಮಾರ್ಗದರ್ಶನ ಹೋಗ್ಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಆಯ್ಕೆಯಾಗಿದೆ. ಕಾರಣಾಂತರಗಳಿಂದ ನಮ್ಮ ಜಯಣ್ಣವರು, ಜಯರಾಮ್ ಸರ್ ಅವರು ರಾಜೀನಾಮೆ ಕೊಟ್ಟು ಇವತ್ತು ತೆರವಾಗಿದ್ದಂಥ ಸ್ಥಾನಕ್ಕೆ ಇವತ್ತು ಚುನಾವಣೆ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ನಮ್ಮ ಈ ಒಂದು ಪೆದ್ದೂರು ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿ ಎನ್ ಯರಪರೆಡ್ಡಿ ಅವರು ಆಯ್ಕೆಯಾಗಿರ್ತಾರೆ ಮತ್ತು ಉಪಾಧ್ಯಕ್ಷರಾಗಿ ಮೂರ್ತಿ ಅವರು ಆಯ್ಕೆಯಾಗಿದ್ದು, ಈ ಒಂದು ಅವಿರೋಧ ಆಯ್ಕೆಗೆ ಈ ಒಂದು ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರು ಮತ್ತು ಮುಖಂಡರು ಮತ್ತು ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರೂ ಸೇರಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಸಹ, ಮುಖಂಡರಿಗೂ ಎಲ್ರಿಗೂ ಸಹ ಇವತ್ತು ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಅವಿರೋಧವಾಗಿ ಆಯ್ಕೆ ಆಗಲು ಕಾರಣಕರ್ತರಾದಂಥ ಎಲ್ಲ ಮುಖಂಡರಿಗೂ ಮತ್ತು ನೀಲಪಲ್ಲಿ ರಮೇಶ್ ರವ್ರಿಗೂ ಮತ್ತು ಸೋಮಶೇಖರ್ ರೆಡ್ಡಿ, ವೆಂಕಟರಮಣ, ನಲಪರೆಡ್ಡಿ ಮತ್ತು ರಮೇಶ್, ನೀಲಪಲ್ಲಿ ರಮೇಶ್ ಅವರು, ಪೆದ್ದೂರು ರಮೇಶ್ ಅವರು, ಮೂರ್ತಿ, ಎಲ್ಲ ನಮ್ಮ ಬಾಬು, ರಮೇಶ್ ಅವರು ಮತ್ತು ನಮ್ಮ ಸುಬ್ಬರೆಡ್ಡಿ ಅವರು, ರಾಜಾರೆಡ್ಡಿ, ನಮ್ಮ ಶಿವಣ್ಣ ಮತ್ತು ನಮ್ಮ ಜುಗುಪಲ್ಲಿ ಪುರುಷೋತ್ತಮ್ ಅವರು ಎಲ್ಲರೂ ಸಹ ಅವಿರೋಧವಾಗಿ ಆಯ್ಕೆಯಾಗಲು ಹೆಚ್ಚಿನ ಒಂದು ಸಹಕಾರವನ್ನು ನೀಡುತ್ತಾರೆ. ಅದೇ ರೀತಿ ಇವತ್ತು ಏನು ಈ ಒಂದು ಪೆದ್ದೂರು ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಅಧ್ಯಕ್ಷರು ತಾವು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಎಲ್ಲ ಸದಸ್ಯರನ್ನ ಮುಖಂಡರನ್ನ ವಿಶ್ವಾಸ ತೆಗೆದುಕೊಂಡು ನಮ್ಮ ನೆಚ್ಚಿನ ನಾಯಕರಾದಂಥ ಸುಧಾಕರ್ ರೆಡ್ಡಿ ಅವರ ಮತ್ತು ಬಾಲಾಜಿಯವರ ಒಂದು ಸೂಚನೆ ಸಲಹೆಯಂತೆ ತಾವು ಈ ಒಂದು ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಪಡಿಸಲಿಕ್ಕೆ ಎಲ್ಲರನ್ನ ವಿಶ್ವಾಸ ತಗೊಂಡು ಏನು ಈ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ತಾವೆಲ್ಲ ಮೆಂಬರ್ಸು ಮತ್ತು ಅಧ್ಯಕ್ಷರು ಸಹ ಮತ್ತು ನಮ್ಮ ಉಪಾಧ್ಯಕ್ಷರು ಸಹಕಾರದೊಂದಿಗೆ ಈ ಒಂದು ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಪಡಿಸಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ, ಇವತ್ತು ಏನು ಸುಧಾಕರ್ ರೆಡ್ಡಿ ಅವರು ಮಿನಿಸ್ಟ್ರು ಇವತ್ತು ಏನು ನಮ್ಮ ತಾಲೂಕಿನಲ್ಲಿ ಕೋಟ್ಯಾಂತರ ರೂಪಾಯಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರ ಸೂಚನೆ ಸಲಹೆಯಂತೆ ಈ ಒಂದು ಪೆದ್ದೂರು ಗ್ರಾಮ ಪಂಚಾಯತನ್ನು ಸಹ ತಾವು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಲಿಕ್ಕೆ ತಾವು ಅವರ ಒಂದು ಮಾರ್ಗದರ್ಶನ ಹೋಗ್ಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.